ನಮಸ್ಕಾರ ರೀ ಉತ್ತರ ಕರ್ನಾಟಕ ಮಂದಿಗೆ ನಮಸ್ಕಾರ. ನಾನಿವತ್ತು ಮಾಧ್ವಾಸ್ ಉಪಹಾರ, JP Nagar, RBI layout, Gaurav Nagar. ಇದು ಕೊತ್ನೂರು ದಿಣ್ಣೆ ಹೋಗತಕ್ಕಂಥ ಮುಖ್ಯ ರಸ್ತೆ ಇದು JP ನಗರದ್ದು. ಇದು ನಾವು ಏಳನೇ ಹಂತದಲ್ಲಿದ್ದೀವಿ. ಮಾಧ್ವಾಸ್ ಉಪಹಾರ ಇದು. ಮಾಧ್ವಾಸ್ ಉಪಹಾರದ ಒಳಗಡೆ ಹೋಗೋಣ. ಮಾಧ್ವಾಸ್ ಉಪಹಾರದಾಗ ಏನೈತಪ್ಪ ಅಂತಂದ್ರೆ, ಹಲವಾರು ತಿಂಡಿ ತಿನಿಸುಗಳು ಇಲ್ಲಿ ಲಭ್ಯ ಇದಾವೆ. ಉಪ್ಪಿನಕಾಯಿಗಳು, ತೊಕ್ಕುಗಳು, ಚಟ್ನಿಗಳು, ಸಂಡಿಗೆ ಹಪ್ಪಳಗಳು, ಆಮೇಲೆ ಮುರುಕುಗಳು, ಆಮೇಲೆ ಚಿಂತಾಮಣಿ ಹುರಿಕಾಳು, ಚಿಪ್ಸು, ಚಿಂತಾಮಣಿ ಹುರಿಕಾಳು, ಎಲ್ಲ ವೆರೈಟಿ ಸ್ನ್ಯಾಕ್ಸ್ ವರ್ಲ್ಡ್ ಐತಿ ಇಲ್ಲಿ. ಇದು ಬಂದ್ಬಿಟ್ಟು ಸಾಬುದಾನ ಚಕ್ಲಿ, ಕೋಡುಬಳೆ, ನಿಪ್ಪಟ್ಟು, ಸಾಬುದಾನದ್ದು ಸಾಂಬಾರು ಪುಡಿ, ರಸಂ ಪುಡಿ, ಎಲ್ಲ ಥರ ರೀತಿ ತೊಕ್ಕುಗಳು, ಚಿಪ್ಸ್ಗಳು ನೋಡಿ, ಎಲ್ಲ ಉಂಡೆಗಳು, ಪುಳಿ ರೋಜಿ. ಆಮೇಲೆ ಮಾಧ್ವಾದ ಉಪಹಾರದ ವಿಶೇಷ ಅಂತ ಮಡಿ ಅಡುಗೆ ಮಾಡ್ತಾರೆ. ಬ್ರಾಹ್ಮಣರ ಶುದ್ಧ ಆಹಾರ ಮಳಿಗೆಯಲ್ಲಿ ಬೆಳ್ಳುಳ್ಳಿ ಈರುಳ್ಳಿಯನ್ನು ಬಳಕೆ ಮಾಡಲ್ಲ. ಯಾಕೆ? ಕೋಪತಾಪಗಳು ಬರದಿರಲಿ ಅಂತ. ಓಕೆ. ನೋಡಿ, ಹಪ್ಪಳದ ರಾಜ ರಾಜ ಹಪ್ಪಳ ಇದೆ. ಮತ್ತು ಕೆಂಪಕ್ಕಿ ಸಿಗ್ತದೆ, ಶುದ್ಧ ದೇಶಿ ತುಪ್ಪ ಸಿಗ್ತದೆ. ಹಾಂ ಸರ್, ನಮಸ್ಕಾರ.
ಅದ್ರಲ್ಲಿ ಸ್ವಲ್ಪ ಎಕ್ಸ್ಪೈರಿ ಆಗಿರೋದಿಲ್ಲ.
ಹ್ಞೂ ಸರ್.
ಅದ್ರಲ್ಲಿ ಸ್ವಲ್ಪ ಎಕ್ಸ್ಪೈರಿ ಇದೆ, ಅವ್ರೇನು ತಗೊಳ್ಳೋದು ಎಕ್ಸ್ಪೈರಿ.
ನೋಡ್ತೇನೆ ಸರ್, ಟ್ರೈ ಮಾಡ್ತೇನೆ. ಈಗ ಒಮ್ಮೆ ಇದು ವಾಂಗಿಬಾತ್, ಬಿಸಿಬೇಳೆ, ಟೊಮೆಟೊ ಬಾತು, ರಸಂ ಪುಡಿ ಎಲ್ಲ ಸಿಗುತ್ತೆ ಇಲ್ಲಿ, ಮನೆಯಲ್ಲಿ ತಯಾರಿಸಿದ್ದು. ಉಮ್ದಿ ಚಟ್ನಿ ಪುಡಿಗಳು. ಇಲ್ಲಿ ಇನ್ನೊಂದು ವಿಶೇಷ ಇದೆ ಅಂದರೆ ಸಮರ್ಥ ಉತ್ತರ ಕರ್ನಾಟಕ ಜೋಳದ ರೊಟ್ಟಿ. ಸಮರ್ಥ UK ಫುಡ್ಸ್ನ ಉತ್ತರ ಕರ್ನಾಟಕದ ಪ್ರಸಿದ್ಧ ಜೋಳದ ರೊಟ್ಟಿ, ರಾಗಿ ರೊಟ್ಟಿ, ಸಜ್ಜೆ ರೊಟ್ಟಿ, ಸಿರಿಧಾನ್ಯದ ರೊಟ್ಟಿಗಳು ದೊರೆಯುತ್ತವೆ. <clears throat> ಪಕ್ಕ ಜವಾರಿ ಮಾಲ್ ಸಿಗ್ತದೆ ಇಲ್ಲೇ. ರೊಟ್ಟಿಗಳು ಬೆಂಗಳೂರು ತುಂಬಾನು ಮಾರ್ತಾರೆ. ಆದರೆ ನಿಮಗೆ ಪಕ್ಕ ಒರಿಜಿನಾಲಿಟಿ, ಪಕ್ಕ ಜವಾರಿ ಮಾಲ್ ಸಿಗಬೇಕಂದ್ರೆ ಮಾಧ್ವಾಸ್ ಉಪಹಾರಕ್ಕೆ ಬನ್ನಿ. ಈ ಭಾಗದ ಗ್ರಾಹಕ ಬಾಂಧವರು ಇದರ ಆಲ್ರೆಡಿ ಕೆಲವು ಜನ ಪ್ರಯೋಜನ ಪಡೆದಾರ. ಅದರ ಸ್ವಾದಿಷ್ಟದ ಬಗ್ಗೆ, ಗುಣಮಟ್ಟದ ಬಗ್ಗೆ ಗುಣಗಾನ ಮಾಡ್ಯಾರ. ಅವರ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಆ ಎಲ್ಲ ವಿವರವನ್ನು ತಮಗೆ ಕೊಡಲಾಗುವುದು. ಇವಾಗ ಮಾಧ್ವಾಸ್ ಉಪಹಾರದಲ್ಲಿ ಬನ್ನಿ, ತಾಜಾ ತಾಜಾ ರೊಟ್ಟಿಗಳು ನಿಮಗೆ ಸಿಗ್ತವೆ. ಇದರ ಪ್ರಯೋಜನವನ್ನು ತಾವೆಲ್ಲ ಪಡ್ಕೋಬೇಕಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ.